ಹಾಯ್ ಎಲ್ಲರಿಗೂ. ಈಗ ನಾನು ವಿಶಾಲ್ ಮತ್ತು ವೈಷ್ಣವಿಗೆ ಆ, ಮೊನ್ನೆ ತಾನೇ ಟೆನ್ ವರ್ಡ್ಸ್ ಬರ್ಸಿದ್ದೆ ಇಂಗ್ಲೀಷ್. ಆ ವರ್ಡ್ಸ್ ಕೇಳ್ತೀನಿ, ಅವ್ರು ಕಲ್ಕೊಂಬಂದಾರಂತೆ. ಮತ್ತು ಡಿಕ್ಷನರಿಯಲ್ಲಿ ಹುಡ್ಕೊಂಡು ಅದು ಅರ್ಥನೂ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನೋಡುನು ಅವ್ರು ಹೆಂಗೆ ಕಲ್ಕೊಂಬಂದಾರ ಅಂತಂದು. ಬರ್ರಿ. ಹಾಯ್ ಇಬ್ರಿಗೂ. ಹಾಯ್. ಹೇಳ್ತೀರಿ ವರ್ಡ್ಸ್? ನಾ ಕೇಳ್ತೇನಂತ. Thin.
T H I N, thin ಅಂದರೆ ತೆಳಗಿನ.
Very good. Fat.
F A T, fat ಅಂದರೆ
Fat ಅಂದ್ರೆ ಏನು?
ಕೊಬ್ಬು.
ಹಾ. Became.
B C C O M E, become ಅಂದರೆ ಹೋಗ.
Become. ಹಾ. ಹೇಳ. ಹ್ಞೂ, ಹೇಳ. ನಿಂಗೆ ಗೊತ್ತೈತಿ?
ಉತ್ತಮ.
ಆ
ಉತ್ತಮ.
ಅಲ್ಲ, ಉಂಟಾಗು ಅಂತ.
ಉಂಟಾಗುವ.
ಟೈಲರ್ ಕಲ್ಕೊಂಬಂದಿರಿಲ್ಲ? ಹಾ, tailor.
T A R E A
Tailor spelling ಹೇಳು.
T A
ಹ್ಞೂ, T A
L A E.
ನೀ ಹೇಳೆ.
T A I L O R, tailor ಅಂದರೆ ಹೊಲಗಿಯ ಒಂದು.
Very good. ಹಾಂ, ಹೊಲಿಗೆ ಕೆಲಸ, ಹೊಲೆಯವನು. Ordered.
O R E D A D E E A R E D, order ಅಂದರೆ ಅಪ್ಪಣೆ.
ಹ್ಞೂ. Ordered ಅಂದರೆ? ಎಸ್. ನೀವು.
ಎನ್ ಇ ಡಬ್ಲ್ಯೂ, ನೀವು ಅಂದರೆ ಹೊಸ.
Clothes.
C L O H A T H E S, clothes ಅಂದರೆ ಉತ್ತಮ ಬಟ್ಟೆ.
ಅಂದರೆ? ಹ್ಞೂ. Picked.
P I C K E D, picked ಅಂದರೆ ಉತ್ತಮ.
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 Pink.
P O A P I N K, pink ಅಂದರೆ
ಏನೋ ಪಾಟಲ್ ಅಂತ ಬರ್ತೀರಲ್ಲ. Jacket.
J A K E J A J A A E A
J A C K E T jacket ನೋಡು.
K E K jacket ಅಂದರೆ ಜಾ
ಇನ್ನು ಕಲಿಬೇಕು. ಎರಡು ದಿವಸ ಸುಟ್ಟಿ ಇತ್ತಪ್ಪ, ಏನು ಮಾಡಿದ್ರಿ ನೀವು? ಕಲಿಯಾಕ ಏನಾಗಿತ್ತು? ಏನು ಮಾಡಿದ್ರಿ ಮನ್ಯಾಗ? ಸುಟ್ಟಿ ಇತ್ತಿಲ್ಲ ಎರಡು ದಿವಸ, ಮತ್ತೇನು ಮಾಡಿದ್ರಿ ಮನ್ಯಾಗ? ಹೇಳ, ಕಲಿಯೋದ್ ಬಿಟ್ಟು ಏನು ಮಾಡಿದ್ರಿ? ಪನಿಷ್ಮೆಂಟ್ ಕೊಡ್ಲಿ? ಆ ಈಗ ನೋಡ್ರಿ, ಅವ್ರಿಗೆ ಎರಡು ದಿವಸ ಸುಟ್ಟಿ ಇತ್ತು. ನಾ ಅವ್ರಿಗೆ ಕಲ್ಕೊಂಬ ಅಂತ ಮೊನ್ನೆ ತಾನೇ ಹಾಕೊಟ್ಟೇನಿ, ಒಂದು ವಾರ ಆತ್ಲ ಹಾಕೊಟ್ಟೆ, ಕಲ್ಕೊಂಬ ಅಂತೇಳಿ ಇನ್ನೂ ಕಲ್ಕೊಂಬಂದಿಲ್ಲ. ಬರೀ ಆಟಾಡ್ದು ಆಟಾಡ್ದ ಹುಡುಗರು. ಅವ್ರಿಗೆ ನಾನೀಗ ಪನಿಷ್ಮೆಂಟ್ ಕೊಡ್ತಾ ಇದ್ದೇನೆ. ಪನಿಷ್ಮೆಂಟ್ ಕೊಟ್ರೆ ಅವ್ರು ಬಗ್ತಾರೆ, ಇಲ್ಲ ಅಂದ್ರೆ ಬಗ್ಗೋದಿಲ್ಲ. ಅಕ್ಕ ಏನು ಬಿಡ, ಬರೀ ಹೇಳ್ತಾಳ, ಅಕ್ಕ ಏನು ಬಿಡು ಅಂತಾರೆ, ಇದು ಮಾಡ್ತಾರ. ಈ ಕಡೆ ಇಡಿ ಇಡಿ. ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟೇನಿ. ಪನಿಷ್ಮೆಂಟ್ ಇನ್ಮೇಲೆ ಅಭ್ಯಾಸ ಮಾಡ್ಲದ್ರ ಹೊರಗೆ ಆಟಾಡತ್ತಿದ್ದದಿಲ್ಲ ನೀ, ಭಾಳ ಆಟಾಡತ್ತಿದ್ನಿಲ್ಲೋ ಏನೋ?
ಇವತ್ತು ಬೆಳಗಿನ ನಿಂತಿದ್ದಿಲ್ಲ ಅಕ್ಕ, ನೀ ಮಕ ತಕ್ಕೊತಿದ್ದಿಲ್ಲ ಅಕ್ಕ, ನಿಂತಿದ್ಲ ಅಕ್ಕ.
ಹಾಂ, ಒಟ್ಟ ಅಭ್ಯಾಸ ಮಾಡಿಲ್ಲ ಇವತ್ತು ಇಬ್ರು.
ಮಾಡಿ.
ಏನು ಮಾಡಿ ಮತ್ತಮ್ಮ ಹೇಳಾಕ್ ಬರಾತಿಲ್ಲಲ್ಲ ಮತ್ತ ಹಾಕೊಟ್ಟು ಎಷ್ಟು ದಿವಸ ಆತ? ಹಾಂ, ಹಿಂಗೆ ಮಾಡಿದ್ರೆ ಹೆಂಗ? ವೈಷ್ಣವಿ ವಿಶಾಲ, ಹಾಂ, ಅಭ್ಯಾಸ ಮಾಡ್ಬೇಕು, ಹೇಳಿದ್ದನ್ನ ಕೇಳಬೇಕು. ಹಾಂ, ಹಿಂಗೆ ಹೇಳತ್ತಾರ ಕಲಿಬೇಕು, ಅವ್ರ ಜೊತೆ ಆಟಾಡಕ್ಕೆ ಹೋಗಂಗಿಲ್ಲ ಏನ? ಹ್ಞೂ, ಚಂದ ನಮಗೆ ಕಲಿಬೇಕು. ಬಾಯ್ ಬಾಯ್ ಬಾಯ್.